ಅಲ್ಲಿ ಒಂದು ಪೇಟ್ರಿಯಾರ್ಕಿ ಸಿಸ್ಟಮ್ ಕೂಡ ಮತ್ತು ಎಕ್ಸ್ಪೆಕ್ಟೇಷನ್ ಫ್ರಮ್ the men.
ಹ್ಮ್ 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 ಹೌದು ಹೌದು ಹೌದು
ಈ ಕಾಮನ್ ಸೂಸೈಡ್ಸ್ ಎಲ್ಲ ಆಗುತ್ತೆ, ನಾನೊಬ್ಬ ಗಂಡಸಾಗಿ ನಾನು ಸೋತೆ, ಫ್ಯಾಮಿಲಿ ನಡೆಸಬೇಕು, ಆ ತರದ ಒಂದು ಪ್ರೆಷರ್ ನಮ್ಮ ಸೋಷಿಯಲ್ ಸಿಸ್ಟಮ್ ಅಲ್ಲಿ, ಸ್ಟ್ರಕ್ಚರ್ ಅಲ್ಲಿ ನಮ್ಗೆ ಒತ್ತಡನ ಹೇರಿ ಆ ಪ್ರೆಷರ್ ಹಾಕುತ್ತೆ, ಅಂದ್ರೆ ಪುಷ್ ಟು ಕಾರ್ನರ್ ಅಂತ ಅನ್ಸುತ್ತೆ.
ಹ್ಮ್
ನಿಮ್ಗೆ ಏನ್ ಅನ್ಸುತ್ತೆ
ಹೌದು, ಡೆಫಿನೆಟ್ಲಿ ಸರ್. ನೀವು ಹೇಳ್ದಾಗೆ ಬಾಡಿ ಶೇಮಿಂಗ್ ಅಂತ ಹೇಳ್ತೀವಿ. ಬಹಳಷ್ಟು ಮಕ್ಕಳಲ್ಲಿ ಈ ತರ ಆಗುತ್ತೆ. ಅಂದ್ರೆ ಈಗ ನಮ್ಮನೆ ಜೈಪುರದ ಇನ್ಸಿಡೆಂಟ್ ಆಯ್ತಲ್ಲ ಸರ್, ಒಂದು 6th standard ಹುಡುಗಿ 4th floor ಇಂದ ಹಾರದಂತ, ಅವಳಿಗೆ ಅದು ಇದ್ದಿದ್ದೆ ಬುಲಿಯಿಂಗ್ ಅಂಡ್ ಬಾಡಿ ಶೇಮಿಂಗ್. ನೀನು ಒಂಥರ ಚೆನ್ನಾಗಿ ಕಾಣಿಸಲ್ಲ, ನೀನ್ ನೋಡಕ್ಕೆ ಕಪ್ಪಗಿದ್ಯಾ, ಇದಿದ್ಯಾ, ಇದನ್ನ ಯಾರೋ ಹುಡುಗರು ತುಂಬಾ ಅವಳಿಗೆ ಅಣಗಿಸ್ತಾ ಇದ್ರು. ಅದನ್ನ ಒಂದು ಟೀಚರ್ ಹತ್ರ ಹೋಗಿ ವ್ಯಕ್ತಪಡಿಸಿದಾಗ, ಏ ಅಡ್ಜಸ್ಟ್ ಮಾಡ್ಕೋ, ಅವರೆಲ್ಲ ಸುಮ್ನೆ ಹತ್ರ ಕೀಟ್ಲೆ ಮಾಡ್ತಾರೆ ಅಷ್ಟೇ ಹೇಳಿ ಅದನ್ನ ನೆಗ್ಲೆಕ್ಟ್ ಮಾಡ್ತಾರೆ. ಅದು ಎರಡನೇ ಸರಿ ಹೇಳಿದಾಗೂ ನೆಗ್ಲೆಕ್ಟ್ ಮಾಡ್ತಾರೆ. ಈ ತರ ಮಾಡ್ತಾ ಮಾಡ್ತಾ ಹೋದಾಗ ಅವಳು ಇಲ್ಲಿ ನನಗೆ ಪರಿಹಾರ ಇಲ್ಲ, ಎಲ್ಲಾರು ನನಗೆ ಅವಮಾನ ಮಾಡ್ತಾರೆ ಅನ್ನೋ ಒಂದು ದೃಷ್ಟಿಗೆ, ಅಂಡ್ ಇದಕ್ಕೆ ಆತ್ಮಹತ್ಯೆ ಪರಿಹಾರ ಅಂತ ಹೇಳಿ ಅನ್ಕೊಳ್ತಾರೆ. ಪ್ರಾಬಬ್ಲಿ ಅವಳು ಒಂದು ಸರಿಯಾದ ವ್ಯಕ್ತಿ ಹತ್ರ ತಮ್ಮ ಮಾನಸಿಕ ಸಮಸ್ಯೆಗಳನ್ನು ಹೇಳ್ಕೊಂಡಾಗ ಯಾರು ಹುರಿದುಂಬಿಸ್ತಕ್ಕಂತ ಒಂದು ವ್ಯಕ್ತಿ ಬೇಕಾಗುತ್ತೆ. ಅಂದ್ರೆ ಕೇವಲ ಬಣ್ಣ ರೂಪದಿಂದ ಒಂದು ವ್ಯಕ್ತಿತ್ವವನ್ನು ಅಳಿಲಿಕ್ಕಾಗುದಿಲ್ಲ. ಈಗ ಅಬ್ದುಲ್ ಕಲಾಂ ಅವ್ರು ಏನು ರಿತಿಕ್ ರೋಷನ್ಗಿಂತ ಏನು ಹ್ಯಾಂಡ್ಸಮ್ ಇರಲಿಲ್ಲ, ಆದ್ರೆ ನಾವು ಅಬ್ದುಲ್ ಕಲಾಂ ನಮಗೆ ಜಾಸ್ತಿ ಮಾದರಿ ಆಗ್ತಾರೆ ಅಲ್ವಾ? ಸೊ ಆ ರೀತಿಯಾಗಿ ನಾವೊಂದು ಮಕ್ಕಳಲ್ಲಿ ಒಂದು ಚಿಂತನೆಗಳನ್ನ ಮುಂಚೆನೆ ಒಂದು ಮೊಳಕೆ ಹೊಡೆಯೋ ರೀತಿ ಬೆಳೆಸ್ಬೇಕಾಗತ್ತೆ. ಕೇವಲ ನಮಗೆ ನಮ್ಮ ಸಿನಿಮಾ ನಟರು ಮಾತ್ರ they are not the real role models. ಸಮಾಜಕ್ಕೆ ಬದಲಾವಣೆ ತಂದಿರತಕ್ಕಂಥವ್ರು, ಸಮಾಜಕ್ಕೆ ಕೊಡುಗೆ ಕೊಟ್ಟಿರ್ತಕ್ಕಂಥವ್ರು, ಅವರ ವ್ಯಕ್ತಿತ್ವದಿಂದ ಅವರ ಕೆಲಸ ಕಾರ್ಯಗಳಿಂದ ವ್ಯಕ್ತಿ ದೊಡ್ಡನಾಗ್ತಾನೆ ಅಂತಕ್ಕಂಥದ್ದು ನಾವು ಮುಂಚಿಂದ ಚಿಂತನೆಗಳು ಬೆಳೆಸಿದಾಗ ಪ್ರಾಬಬ್ಲಿ ಅವ್ರಿಗೆ ಆ ಒಂದು ಇದಿರುತ್ತೆ. ಇನ್ನ ಅಂತ ಹೇಳಿದ್ರೆ ಏನಾಗುತ್ತೆ, ಬಹಳಷ್ಟು ಸರಿ ನಮ್ಮ ಸಮಾಜದಲ್ಲಿ ಎಲ್ಲೇ ಒಂದು ಸಿಗ್ಲಿ, ಫಸ್ಟಿಗೆ ಇನ್ನು ಕಪ್ಪಗಾಗ್ಬಿಡ್ತೀರಾ, ತೆಳ್ಳಗಾಗ್ಬಿಡ್ತೀರಾ, ದಪ್ಪ ಇಷ್ಟೇ ಮಾತಾಡ್ತಾರೆ. ನೀವ್ ಏನ್ ಓದ್ತಾ ಇದ್ದೀರಾ, ನೀವ್ ಏನ್ ಕೆಲಸ ಮಾಡ್ತಾ ಇದ್ದೀರಾ, ಆ ಒಂದು ಚಿಂತನಾ ಒಂದು ಮೌಲ್ಯಗಳು ಕಡಿಮೆ ಇದೆ. ಸೊ ಹಾಗಾಗಿ ಎಷ್ಟೋ ಜನ ಅದನ್ನ ಬಹಳ ಪರ್ಸನಲ್ ಆಗಿ ತಗೊಳ್ತಕ್ಕಂಥದ್ದು ಇದೆ. ಅದರಿಂದ ಸ್ವಲ್ಪ ಹೊರಗೆ ಬರಬೇಕು. ಒಳ್ಳೆ ಚಿಂತನಗಳನ್ನ ನಾವು ಸಮಾಜದಲ್ಲಿ ಮೊಳಕೆ ಹೊಡೆಯೋ ರೀತಿ ಬೆಳೆಸ್ಬೇಕು. ಅಂಡ್ ಲಾಸ್ಟ್ ತಾವು ಇದು ಕೇಳಿದ್ರಿಲ್ಲ ಸರ್, ನೀವು asked about social construct Men ಅಲ್ಲಿ ಈಗ ಏನಾಗುತ್ತೆ ಅಂತ ಹೇಳಿದ್ರೆ, ಕೆಲವೊಮ್ಮೆ "Men don't cry" ಅಂತ ಒಂದು ಸೆಂಟೆನ್ಸ್ ಇದೆ.
social construct, patriarchy?
ಅದು ಏನಂತ ಹೇಳಿದ್ರೆ, ಗಂಡಸರು ಯಾವುದೇ ಸಮಸ್ಯೆ ಬಂದ್ರು ಅಳಬಾರ್ದು, ಅದ್ ಅತ್ರೆ ಅವನ ಒಂಥರ ವೀಕ್ನೆಸ್, ಈ ತರ ಅದೊಂದು ಸೋಷಿಯಲ್ ಕನ್ಸ್ಟ್ರಕ್ಟ್ ಇರೋದ್ರಿಂದ ಬಹಳಷ್ಟು ಜನ ಅದನ್ನ ಬಹಳ ಸೀರಿಯಸ್ ಆಗಿ ತಗೊಂಡಿರೋರು ಇದ್ದಾರೆ. That is wrong. ಈಗ ಭಾವನೆಗಳಂತಕ್ಕಂಥದ್ದು ಎಲ್ಲರಿಗೂ ಬರ್ಬೋದು, ಮಗುಗೂ ಬರ್ಬೋದು, ಹಿರಿಯರಿಗೂ ಬರ್ಬೋದು, ಗಂಡಸರಿಗೂ ಹೆಂಗಸರಿಗೂ ಎಲ್ಲರಿಗೂ ಬರ್ಬೋದು. ಆದ್ರೆ ಗಂಡಸರು ಸ್ವಲ್ಪ ಭಾವನೆಗಳನ್ನ ಹಂಚ್ಕೊಳ್ಳೋದಿಲ್ಲ. ಹಂಚ್ಕೊಂಡ್ರೆ ನನಗೇನೋ ಅವಮಾನ ಆಗ್ಬಿಡುತ್ತೆ ಈ ರೀತಿ. ಕೆಲವು ಹೆಣ್ಮಕ್ಳು ಅದನ್ನ ಮುಕ್ತವಾಗಿ ಎಕ್ಸ್ಪ್ರೆಸ್ ಮಾಡೋದ್ರಲ್ಲಿ ಚೆನ್ನಾಗಿ ಎಕ್ಸ್ಪ್ರೆಸ್ ಮಾಡ್ತಾರೆ, ಹೇಳ್ಕೊಳ್ತಾರೆ. ಅವಾಗೆಲ್ಲೋ ventilation is a form of therapy ಅಂತ ಹೇಳ್ತೀವಿ. ನಮ್ಮ ಮನಸ್ಸಿನ ಭಾವನೆಗಳಿಗೆ ಅವ್ರ ಎದುರುಗಡೆ ಉತ್ತರ ಇಲ್ಲ ಅಂದ್ರೂ ಕೂಡ ನಮ್ಮ ಭಾವನೆಗಳನ್ನ ಹೇಳ್ಕೊಂಡಾಗ ಹಗೂರ ಆಗುತ್ತೆ, ಮನಸ್ಸಿಗೆಲ್ಲ ಸ್ವಲ್ಪ ಶಾಂತಿ, ಸ್ವಲ್ಪ ನೆಮ್ಮದಿ ಆಗುತ್ತೆ. ಸೊ ಹಾಗಾಗಿ men should express themself, ಹೇಳ್ಕೊಳ್ಬೇಕು, ಮಾನಸಿಕ ಸಮಸ್ಯೆಗಳನ್ನ ಇದು ಮಾಡ್ಕೊಂಡಾಗ ಇದಾಗುತ್ತೆ. ಅಂಡ್ ಈ ಜವಾಬ್ದಾರಿ ಸಂಪೂರ್ಣವಾಗಿ ತನ್ನ ಹೆಗಲ ಮೇಲೆ ಹಾಕೊಳ್ಳೋದಿಲ್ಲ.
They should share. ಹತ್ರ ಆ ಏನೋ ಒಂದು ಲೀಗಲ್ ಪ್ರಾಬ್ಲಮ್ ಅಲ್ಲಿ ಸಿಗಾಕೊಂಡು ಅಥವಾ ಬೇರೆ ಯಾವ್ದೋ ಇದ್ರ ಅನ್ಕೊಂಡ್ರೆ ಅವ್ರ ಹೆಂಡತಿ ಹತ್ರ ಹೇಳ್ಕೊಳ್ಬೇಕು, ಮಕ್ಕಳ ಹತ್ರ ಹೇಳ್ಕೊಳ್ಬೇಕು, ಹಿರಿಯರ ಹತ್ರ ಹೇಳ್ಕೊಂಡಾಗ ಎಲ್ಲೋ ಸಮಾಧಾನ ಮತ್ತು ಸೊಲ್ಯೂಷನ್ಸ್ ಕೂಡ ಸಿಗತ್ತೆ ಅಂತ ಅನ್ಕೊಳ್ತೀನಿ.
ಒಂದು ಕೊನೆ ಪ್ರಶ್ನೆ, Social media ಬಗ್ಗೆ ತುಂಬಾ ಚರ್ಚೆ ಬಂತು.
Yes sir. Yes sir.
ನನಗೆ ಒಂದು ಅದ್ರ ಪಾಸಿಟಿವ್ ನೋಡಿದ್ರೆ, ಈ ಯಾರು ನಾವು ಯಾವ ಹಿನ್ನೆಲೆಯಲ್ಲಿ ನೋಡ್ತಾ ಇದ್ದೀವಿ, ಈ ಸಂವಾದ ನಡೀತಾ ಇದೆ, ಆ ಇಬ್ರು ನನ್ನ ಪ್ರಕಾರ ಸೋಷಿಯಲೈಸ್ ಆಗಿದ್ದಾರೆ ಥ್ರೂ ಮೀಡಿಯಾ, ಸೋಷಿಯಲ್ ಮೀಡಿಯಾದಲ್ಲಿ ಇರ್ಬೋದು.
Hmm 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 hmm
ಬಹುಶಃ ಅಂದ್ರೆ ನನ್ನ ಪಾಸಿಟಿವ್ ಸೆನ್ಸ್ ಅಲ್ಲಿ ಹೇಳ್ತಾರೆ, ಎಲ್ಲಾ ಮೀಡಿಯಾಗಳಲ್ಲೂ ಪಾಸಿಟಿವ್ ನೆಗೆಟಿವ್ ಇದೆ.
Yes sir, yes sir. ಹ್ಮ್ ಹೌದು.
ನಾನು ಹೇಳೋದು ಇತ್ತೀಚಿನ ವರ್ಷಗಳಲ್ಲಿ ಸೋಷಿಯಲ್ ಮೀಡಿಯಾ ತುಂಬಾ ಜನರಿಗೆ ಕಾನ್ಫಿಡೆನ್ಸ್ ಕೊಟ್ಟಿದೆ, ಕೆಲವರಿಗೆ ಬರೀಲಿಕ್ಕೆ, ಹಾಡ್ಲಿಕ್ಕೆ ತುಂಬಾ ಆಕ್ಸೆಸ್ ಕೊಟ್ಟಿದೆ.
ಹ್ಮ್ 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 ಹೌದು ಹೌದು.
ಹಾಗೆ ಸೋಷಿಯಲೈಸ್ ಆಗ್ಲಿಕ್ಕೆ ಒಂದು ದೊಡ್ಡ ಪ್ಲಾಟ್ಫಾರ್ಮ್.
ಹ್ಮ್ ಹ್ಮ್
ಹಾಗೆ ಆ ಇಬ್ರು ಕೂಡ ತಮ್ಮ ಫ್ರೆಂಡ್ಸ್ ಜೊತೆಗೋ, ಓಲ್ಡ್ ಫ್ರೆಂಡ್ಸ್ ಜೊತೆಗೋ, ಹೊಸ ಫ್ರೆಂಡ್ಸ್ ಜೊತೆಗೋ ಸೋಷಿಯಲೈಸ್ ರೀಕನೆಕ್ಟ್ ಆಗಿದ್ರೆ they should have found some more reasons to live rather than decide to die ಅಂತ.
ಹ್ಮ್ ಹ್ಮ್ ಹಾ, ರೀಕನೆಕ್ಟ್ ಆಗಿ die. Hmm hmm Yes, sir, definitely.
ಅದರ positive side of the media side.
There is a huge positive side of internet and social media. For example, ನಾವು ಮೆಡಿಕಲ್ ಓದ್ಬೇಕಾರೆ 30 years ago ನಮ್ಗೆ ಏನಾರು ಮೈಂಡಿಗೆ ಒಂದು ಡೌಟ್ ಬಂತು ಅಂದ್ರೆ ನೆಕ್ಸ್ಟ್ ದಿನ ಲೈಬ್ರರಿಗೆ ಹೋಗ್ಬಿಟ್ಟು ಆ ಬುಕ್ ಇದೆಯಾ, ಆ ಪೇಜ್ ಇದೆಯಾ, ಸಿಕ್ಕರೆ ಮಾತ್ರ ನಮಗೆ ಕ್ಲಾರಿಟಿ ಸಿಗೋದು. ಇವತ್ತಾಗಿಲ್ಲ. ಹಿಂಗ್ ಹೊಡೆದ್ರೆ ನಾನ್ ಮಾತಾಡಿದ್ರೆ ಸರಿ ಇದೆಯಾ, ನೀವು ಪ್ರಶ್ನೆ ಕೇಳಿದ್ರೆ ಸರಿ ಇದೆಯಾ ಅಂತ ಈಸಿಯಾಗಿ ಗೊತ್ತಾಗ್ಬಿಡುತ್ತೆ. ಸೊ ಅದನ್ನ ಆ ಸದ್ಬಳಕೆ ಮಾಡ್ಕೊಳ್ತಾ ಇಲ್ಲ. ಅದಂದ್ರೆ ಸೋಷಿಯಲ್ ಮೀಡಿಯಾ ಒಂದು ಹರಿತವಾದ ಕತ್ತಿ ಇದ್ದಾಗೆ, ಅದನ್ನ ನಾವು ತರಕಾರಿ ಹೆಚ್ಚಾಗಿ ಬಳಸ್ತಾ ಇದೀವಿ ಅಥವಾ ಕೊಲೆ ಮಾಡಕ್ ಬಳಸ್ತಾ, ಆ ರೀತಿ ಆಗಿದೆ. ಸೊ ನೀವ್ ಹೇಳ್ದಾಗೆ ರೀಯೂನಿಯನ್ಗಳು ಆಗ್ತಾ ಇದೆ. ನಮ್ಮ ಸ್ನೇಹಿತರು ಯಾವ ಮಟ್ಟಕ್ಕೆ ಬೆಳೆದಿದ್ದಾರೆ, ಅವರಿಂದ ನಾನು ಏನ್ ಕಲಿಬಹುದು, it's very easy access. ಈಗ ಮುಂಚೆ ನಾವ್ ಯಾರ್ದೋ ಒಬ್ರು ಆಟೋಬಯೋಗ್ರಫಿ ಬರೆದ್ರೆ ಮಾತ್ರ ನಾವು ತಿಳ್ಕೊಳ್ಬೇಕಾಗಿತ್ತು. ಈಗ ಮೈಕಲ್ ಫೆಲ್ಪ್ಸ್ 28 ಗೋಲ್ಡ್ ಮೆಡಲ್ ಗೆದ್ದಿದ್ದಾರೆ, world highest gold medal winner in Olympics. So ಅವ್ರ ಬಗ್ಗೆ ನಾವು ತಿಳ್ಕೊಳ್ಬೇಕು ಅಂದ್ರೆ ಈಗ ಹೊಡೆದ್ರೆ ಪಟ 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 ಸಿಗ್ತದೆ. Next Olympics 100 gold, 200, 400, everything gold, 23 gold medals and total 28 medals in Olympics. ಈಗ ಅವರು ಮೆಂಟಲ್ ಹೆಲ್ತ್ ಅಡ್ವೊಕೇಟ್ ಆಗಿದ್ದಾರೆ. ನಾನು ಮಾನಸಿಕ ಖಿನ್ನತೆಯಿಂದ, ಆತ್ಮಹತ್ಯೆಯಿಂದ ಹೊರಗೆ ಬಂದಿದ್ದೀನಿ, ನಾನು ಸಮಾಜಕ್ಕೆ ಏನಾದ್ರು ಕೊಡುಗೆ ಕೊಡಬೇಕು ಅಂತ ಹೇಳ್ಬಿಟ್ಟು ಅವ್ರದೇ ಒಂದು ಮೈಕಲ್ ಫೆಲ್ಪ್ಸ್ ಫೌಂಡೇಶನ್ ಅಂತ ಮಾಡ್ಬಿಟ್ಟು, ಅದ್ರ ಎರಡು ಉದ್ದೇಶ, ಒಂದು ಮಾನಸಿಕ ಆರೋಗ್ಯದ ಅರಿವು, ಇನ್ನೊಂದು ಎಲ್ಲರಿಗೂ ಸ್ವಿಮ್ಮಿಂಗ್ ಕಲಿಸೋದು, ಈ ತರ. ಅದೇ ರೀತಿ ದೀಪಿಕಾ ಪಡುಕೋಣ್ ಅವರು ಕೂಡ ಅವರು ಖಿನ್ನತೆಗೆ ಒಳಗಾದ ಅವರು ಲೀವ್ ಲೈಫ್ ಫೌಂಡೇಶನ್ ಅಂತ ಮಾಡಿದ್ದಾರೆ. ಅವರು ಕೂಡ ಸಮಾಜಕ್ಕೆ ಒಂದು ಒಳ್ಳೆಯ ಸಂದೇಶವನ್ನ. ಸೊ ಹಾಗಾಗಿ ಸಮಾಜದಲ್ಲಿ ಪ್ರಮುಖರು ಕೂಡ ಇದೊಂದು ಮುಂದಾಳತ್ವ ತಗೊಂಡ್ರೆ ಅದು ಸೋಷಿಯಲ್ ಮೀಡಿಯಾದ ಸದ್ಬಳಕೆ ಆಗುತ್ತೆ. Thank you sir, thank you so much.